ನೋಡ್ರಿ, ಸಟ್ಟಿನ ಮಾಡಿ ನನಗೆ ಮರ್ಯಾದೆಲ್ಲರಂಗೆ ಮಾಡಿ ಹೋದ್. ಈಗ ಪಾಸಾಗಳ ಆಗಲಿ ಆಗಲಿ, ಇನ್ನೂ ಒಂದು ಸಲ ಸಿಗಲಿ ಬಿಡಲ್ಲ ಆಕಿನ.
ಏನಿದು ವ್ಯವಸ್ಥೆ? ಇದೇನು ಮನೆಯೋ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟು? ಮನೆಯಲ್ಲೇ ಕ್ಲಬ್ ಅನ್ನೇ ನಿರ್ಮಿಸಿಕೊಂಡು ನಿಮಗೆ ಮನ ಬಂದಂತೆ ಕುಣಿದು ಕುಪ್ಪಳಿಸ್ತೀರಲ್ಲ, ನಿಮಗೆ ಹೇಳೋರು ಕೇಳೋರು ಯಾರಿಲ್ಲವೇ?
Cool down inspector, cool down. ನಮಗೆ ಹೇಳುವವರು ಕೇಳುವವರು ಯಾರು ಬೇಕಾಗಿಲ್ಲ. ಒಂದು ವೇಳೆ ಹೇಳಿದರು ಕೇಳುವ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ನಮ್ದೇ ಮನೆ, ನಮ್ದೇ ದುಡ್ಡು. ಮನ ಸಂತೋಷ ಅನಿಸಿದಾಗ ಎಂಜಾಯ್ ಮಾಡೋದು ನಮ್ಮಿಷ್ಟ. ಒಂದು ಗಾದೆ ಮಾತು ಕೇಳಿಲ್ಲವೇ? ಪೈಸಾ ದೇಖು ಮಜಾ ದೇಖು, ಪೈಸಕ್ಕೆ ದುನಿಯಾ I I ಪೈಸಾಕ್ಕೆ ಪೈಸಾ ಪಯಣ ರೈತು ಸರ್ದಾರ್ ಸರ್ಕಾರ್, ಪೈಸಾ ಸೈತು ಓ ಜಾತ ಹೈ ಬಿಖಾರ್. ಹೀರಲೆ ಬನ್ನಿ, ರಣ ಬಿಸಿಲಲ್ಲಿ ಹಾಯಸಿಕೊಂಡು ಬಂದು ನಿಮ್ಮ ತಲೆ ಗರಂ ಆಗಿದಂತೆ ಕಾಣುತ್ತದೆ. ಸ್ವಲ್ಪ ಬಿಯರ್ ಕುಡಿದು ಕೂಲಾಗು ಬನ್ನಿ.
ಲೋಕ್ ಮಿಸ್ಟರ್, ನಿಮ್ಮಂತೆ ಹಣದ ಅಮಲಿನಲ್ಲಿ ಮದವೇರಿದ ಮದ್ದಾನೆಂತೆ ಮೆರೆಯಲು ನಮಗೇನು ಅಡಿಬಿಟ್ಟಿ ದುಡ್ಡು ಬರ್ತಾ ಇಲ್ಲ. ನಿಯತ್ತಿನಿಂದ ದುಡಿದು ಸರ್ಕಾರದ ಅನ್ನ ತಿನ್ನುತ್ತೇವೆ. ಸುಮ್ಮನೆ ಅಧಿಕ ಪ್ರಸಂಗತನ ಉತ್ಪಾದಿಸದೆ ನಾ ಕೇಳುವ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡಿ.
ಕೇಳು ಇನ್ಸ್ಪೆಕ್ಟರ್, ಅದು ಯಾವ ಪ್ರಶ್ನೆ?
10 ದಿನಗಳ ಹಿಂದೆ ಹೊರವಲಯದ ಬಸವೇಶ್ವರ ದೇವಸ್ಥಾನದಲ್ಲಿ ಗಂಗಾಧರರ ಮರ್ಡರ್ ಆಗಿದೆ, ಗೊತ್ತು ತಾನೇ?
ಗೊತ್ತು ಇನ್ಸ್ಪೆಕ್ಟರ್, ಅದು ಕೊಲೆ ಅಲ್ಲ, ದೇವ ಮಂದಿರದ ಮುಂದ ರಸ್ತೆ ಅಪಘಾತವೆಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಂದ ಸಾಬೀತಾಗಿದೆ. ಆದ್ದರಿಂದ ನಿಮ್ಮ ಪೊಲೀಸ್ ಇಲಾಖೆ ಆ ಕೇಸನ್ನು ಕ್ಲೋಸ್ ಮಾಡಿದೆ. ಈಗಿರುವಾಗ ಮತ್ತೆ ಆ ವಿಷಯವನ್ನು ಪ್ರಸ್ತಾವನೆ ಏಕೆ ಮಾಡುತ್ತೀರಿ?
ಅದೇ ಮರೆಮಾಚಿದ ಪ್ರಕರಣ ಈಗ ರಿಓಪನ್ ಆಗಿದೆ. ಅದು ಆಕ್ಸಿಡೆಂಟ್ ಅಲ್ಲ, ಕೊಲೆ ಎಂದು ಸಾಬೀತಾಗಿದೆ. ಅದಕ್ಕಾಗಿ ರುದ್ರನಾಗ ಮತ್ತು ರಣವಿಕ್ರಮನ ಮೇಲೆ ನಮ್ಮ ಪೊಲೀಸರು ಸಂಶಯದ ಬಲೆ ಬೀಸಿದ್ದಾರೆ. ಅವರ ಕಣ್ ತಪ್ಪಿಸಿ ಕಣ್ಮರೆಯಾದ ಕಾರಣವೇ ಸ್ವತಃ ನಾವೇ ಬರಬೇಕಾಯಿತು. ಅಂಡರ್ಸ್ಟ್ಯಾಂಡ್?
ಅಂದರೆ ನಮ್ಮಿಬ್ಬರ ಮೇಲೆ ಸಂಶಯ ಬಿಟ್ಟು ಬಲೆ ಬೀಸಿದ್ದೀರಾ ಇನ್ಸ್ಪೆಕ್ಟರ್? ಬಲೆ ಬೀಸಿ ಹುಡುಕುವ ಹರಸಾಹಸ ಮಾಡಬೇಡಿ. ಯಾವ ಸಮಯದಲ್ಲಿ ಬಂದರೂ ನಿಮಗೆ ನಾವು ಸ್ವಾಗತ ಕೋರುತ್ತೇವೆ.
ನೀವು ನಮಗೆ ಸ್ವಾಗತ ಕೋರಿತ್ತಾಯಿತು. ಈಗ ನಿಮ್ಮನ್ನು ಸ್ವಾಗತಿಸುತ್ತಿದೆ ಪೊಲೀಸ್ ಸ್ಟೇಷನ್ ಕಡೆಗೆ. ಸಂಬಂಧಪಟ್ಟ ವಿಷಯಗಳ ವಿಚಾರಣೆ ಒಳಪಡಿಸಿ ಬಿಟ್ಟು ಕಳಿಸುತ್ತೇನೆ. ನಡೀರಿ ಹೋಗೋಣ.
ಒಂದು ಹೇಳಿ ಬರದಿದ್ದರೆ
ಒತ್ತಳೆದೊಯ್ಯುತ್ತೇನೆ.
ಇನ್ಸ್ಪೆಕ್ಟರ್, ಕೈಯಲ್ಲಿ ಅಧಿಕಾರ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಇದರ ಪರಿಣಾಮ ಸರಿಯಾಗಿರುವುದಿಲ್ಲ.
ಏ, ಪರಿಣಾಮದ ಬಗ್ಗೆ ನನಗೆ ಅಂಜಿಕೆ ತೋರಿಸ್ತೀಯೋ ನಾಲಾಯಕ್? ಮನೆಗೆ ಬಂದ ಅಧಿಕಾರಿಯೊಡನೆ ಹೇಗೆ ವರ್ತಿಸಬೇಕೆಂಬುದು ಮೊದಲು ಸರಿಯಾಗಿ ತಿಳಿದುಕೋ.
ಇನ್ಸ್ಪೆಕ್ಟರ್, ನಮಗೆ ಹೇಗೆ ವರ್ತಿಸಬೇಕೆನ್ನುವುದು ಚೆನ್ನಾಗಿ ಗೊತ್ತು. ಬಟ್ ನೀವೊಬ್ಬ ಅಧಿಕಾರಿಯಾಗಿ ಸ್ಟೇಷನ್ ಏಕಾಏಕಿ ಸ್ಟೇಷನ್ಗೆ ಹೋಗೋಣೆಂದರೆ ಏನು ಅರ್ಥ?
ಏಯ್, ಅರ್ಥ ಅನರ್ಥಗಳ ಬಗ್ಗೆ ನನಗೆ ಪಾಠ ಹೇಳಿ ಕೊಡಬೇಡ. ಸಂಶಯದ ಸುಳಿಯಲ್ಲಿ ಸಿಲುಕಿರುವ ನಿಮ್ಮನ್ನು ಕರೆದೊಯ್ದು ಒದ್ದು ಬಾಯಿ ಬಿಡಿಸುವುದೇ ನಮ್ಮ ಕೆಲಸ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಮಯ ಹಾಳು ಮಾಡಬೇಡಿರಿ. ಮೊದಲು ನಡೆಯಿರಿ ಹೋಗೋಣ.
ಇನ್ಸ್ಪೆಕ್ಟರ್, ಗಂಗಾಧರನ ಕೊಲೆಗೂ ನಮಗೆ ಯಾವ ಸಂಬಂಧವಿಲ್ಲ. ಆದರೂ ನಮ್ಮ ಕಡೆ ನನ್ನ ಕರೆದೊಯ್ತಿರಂದ ಮೇಲೆ ಮುಂಬರುವ ಭಯಂಕರ ಬಿರುಗಾಳಿಗೆ ಚಿತ್ರ ಚಿತ್ರ ಆಗುವುದು ನಿಮ್ಮ ಅಧಿಕಾರವೆಂಬ ಏಳಂತಸ್ತಿನ ಕೋಟೆ.
ನನ್ನ ಅಧಿಕಾರದ ಕೋಟೆ ಚಿತ್ರ ಚಿತ್ರವಾಗಲು ನಿನ್ನಂಥವರೆಂಜಲಾಸಿಗೆ ಜೋತು ಬಿದ್ದ ಅಧಿಕಾರವಲ್ಲ ನನ್ನದು. ತಲೆ ಮೇಲೆ ಟೋಪಿ, ಮೈ ಮೇಲೆ ಯೂನಿಫಾರ್ಮ್, ಟಂಕಕ್ಕೊಂದು ಬೆಲ್ಟು, ಕೈಯಲ್ಲೊಂದು ಲಾಠಿ ಕೊಟ್ಟು ದುಷ್ಟ ರಾಕ್ಷಸರನ್ನು ಸದೆಬಡಿ ಎಂದು ನೇಮಿಸಿದೆ ನಮ್ಮ ಸರ್ಕಾರ. ಉಂಡು ಮನೆಗೆ ದ್ರೋಹ ಬಗೆಯುವ ಭ್ರಷ್ಟ ಅಧಿಕಾರಿ ನಾನಲ್ಲ. ಪುಂಡರ ದಂಡು ಕಟ್ಟಿಕೊಂಡು ಬಂದು ಬೆದರಿಸಿದರೆ ನಿಮ್ಮ ಟೊಳ್ಳು ಬೆದರಿಕೆಗೆ ಎಳ್ಳು ಕಾಳಿನಷ್ಟು ಎದುರಲಾರ ಈ ಪ್ರಮೋದ.
ಇನ್ಸ್ಪೆಕ್ಟರ್, ಎದುರು ಲಾರಿನೆಂದು ಎದಿ ಬಿಸಿ ಬಂದ ನಿನ್ನಂತಹ ಅಧಿಕಾರಿಗಳು ಈ ಪ್ರಳಯ ರಾಜನಿಗೆ ಎದುರಾಗುವ ಮುಂಚೆ ಮಿಂಚಿನಂತೆ ಸಂಚರಿಸಿ ಕಣ್ಮರೆ ಆಗಿದ್ದಾರೆ.
ಈಗಿರುವಾಗ ಬಿಸಿ ರಕ್ತದಲ್ಲಿ ನಾನು ನಾನೆಂದು ಜಿಗಿದಾಡಿದರೆ ಮುಂದೆ ಕಠಿಣ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. Be careful.
ಕಠಿಣ ಶಿಕ್ಷೆ? ನಿಮ್ಮನ್ನೇ ಬಲವಾದ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಬಂದ ಈ ಛಲಗಾರನಿಗೆ ನೀನ್ಯಾವ ಶಿಕ್ಷೆ ಕೊಡುವೆಯೋ ಏ ಪ್ರಳಯರಾಜ್? ಸಾರ್ವಜನಿಕರ ಕುತೂಹಲ ಕೆರಳಿಸಿರುವ ಗಂಗಾಧರನ ಮರ್ಡರ್ ಬಗ್ಗೆ ನಮಗೆ ಸಾಕಷ್ಟು ಇನ್ಫಾರ್ಮೇಶನ್ಗಳು ಬಂದಿವೆ. ಅದಕ್ಕಾಗಿ ಹೇಳುತ್ತಿರುವೆ, ಇವರಿಬ್ಬರನ್ನು ಒಳ್ಳೆ ಮಾತಿನಿಂದ ಸ್ಟೇಷನ್ಗೆ ಕಳಿಸಿಕೊಡು. ಇಲ್ಲ ಅಂದರೆ ಎನ್ಕೌಂಟರ್ ಹೆಸರಿನಲ್ಲಿ ಎಣಗಳು ತೆರೆಗೊಳ್ಳುತ್ತವೆ, ನೆನಪಿರಲಿ. ಲೋಕ್ ಮಿಸ್ಟರ್, ಹೋಗುವ ಮುಂಚೆ ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ನೆನಪಿಟ್ಟುಕೊಳ್ಳಿ. ನಿಮ್ಮಲ್ಲಿ ದುಡ್ಡಿರಬಹುದು, ರಾಜಕೀಯ ವರ್ಚಸ್ಸಿರಬಹುದು, ಅವೆಲ್ಲವೂ ನನ್ನ ಮುಂದೆ ನಡೆಯುವುದಿಲ್ಲ. ನಾನು ಸ್ಟೇಷನ್ನಲ್ಲಿ ಇರುವವರೆಗೂ ದರ್ಪ ದೌರ್ಜನ್ಯಗಳಿಗೆ ಕಡಿವಾಣ ಬಿತ್ತೆಂದು ತಿಳಿಯಿರಿ. ಶಾಂತಿ ತುಂಬಿದ ಊರಲ್ಲಿ ಉಡಾಳರ ಗ್ಯಾಂಗ್ ಕಟ್ಟಿಕೊಂಡು ಜನರ ಭಾವನೆಗಳನ್ನು ಬದಲಿಸುತ್ತಿರುವ ನಿಮ್ಮಂತವರ ಅಂಜಾಡುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದೇನೆ. Be careful. ಬಾಪಿಸಿ ಹೋಗೋಣ.
ಹೋಗು ಹೋಗು ಇನ್ಸ್ಪೆಕ್ಟರ್, ಹೋಗು. ನಿನ್ನಂತ ಮಾಮೂಲಿ ಕಚಡ ಕಾಕಿ ಕೈ ಚಳಕಿಗೆ ಹೆದರುವ ಹೇಡಿಗಳು ನಾವಲ್ಲ. ಹಾ ರುದ್ರ, ಈ ಇನ್ಸ್ಪೆಕ್ಟರ್ ಯಾವ ಜಿಲ್ಲೆಯಿಂದ ಬಂದಿದ್ದಾನೆ? ಇವನ ಹಿನ್ನೆಲೆಯನ್ನು ಬೇಗ ತಿಳಿದುಕೊಂಡು ಅಧಿಕಾರದ ಅಮಲಲ್ಲಿ ಮಲಗಿರಿ ಇವನಿಗೆ ನಾವ್ಯಾರೆಂದು ಗೊತ್ತಾಗಲು ಬೇಗನೆ ಬಡಿದೆ ಭೂಷಣ.
ಆಯ್ತು ದಣಿ, ಅವನ ಇತಿಹಾಸದ ಒಂದೊಂದು ಪುಟಗಳನ್ನು ತಿರುವಿ ಅವನು ಯಾರು ಎಂದು ಪತ್ತೆ ಹಚ್ಚಿ ನಾವು ಸ್ಟೇಷನ್ಗೆ ಹೋಗುವುದರ ಒಳಗಾಗಿ ಬೇಗನೆ ತಿಳಿದುಕೊಳ್ಳುತ್ತೇನೆ.
ರುದ್ರ, ಬಾಯಿ ಮಾತಿಗೆ ಮಣಿಯದ ಅಧಿಕಾರಿ ಅವನಲ್ಲ. ಅವನನ್ನು ಯಾವ ರೂಪದಿಂದಾದರೂ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಯಾಕಪ್ಪ ಇವರನ್ನು ಎದುರಾಕಿಕೊಂಡೆಂತ ಕ್ಷಣ ಕ್ಷಣಕ್ಕೂ ಕಣ್ಣೀರಿನ ಕಡಲಲ್ಲಿ ಬಿದ್ದು ಒದ್ದಾಡಬೇಕು. ಆ ರೀತಿ
ಓಕೆ, ನಿಮ್ಮನ್ನು ಟೇಷನ್ ಕಟ್ಟಿ ಹತ್ತದಂತೆ ನಾನು ನೋಡಿಕೊಳ್ಳುತ್ತೇನೆ. ಹಾ ರಣವಿಕ್ರಮ್, ನಿನ್ನೆ ಬಾಂಬೆಯಿಂದ ಸುರೇಂದ್ರ ಫೋನ್ ಮಾಡಿದ್ದಾನೆ. ನಮಗೆ ಕೊಡಬೇಕಾದ 10 ಕೋಟಿ ಹಣವನ್ನು ಸಿದ್ಧತೆ ಮಾಡಿದ್ದಾನಂತೆ. ಇಂದು ರಾತ್ರಿ ಶ್ರೀಗಂಧದ ತುಂಡುಗಳನ್ನು ಸರಿಯಾಗಿ ಜೋಡಿಸಿ ನಮ್ಮ ಕಾರಿನಲ್ಲಿ ಸುರಕ್ಷಿತವಾಗಿ ತಲುಪಿಸಿ 10 ಕೋಟಿ ಹಣವನ್ನು ತೆಗೆದುಕೊಂಡು ಬರುವುದು ನಿನ್ನ ಕೆಲಸ.
ಆಯ್ತಿ ದನಿಕರೆ, ಇಂದು ರಾತ್ರಿ ಸರಿಯಾಗಿ 10 ಗಂಟೆಗೆ ಬಾಂಬೆಗೆ ಹೋಗೋ ಸಿದ್ಧತೆ ಮಾಡಿಕೊಳ್ಳುತ್ತೇನೆ.
ಹಾ ರುದ್ರನಾಗ, ನೀನು ಕೂಡ ಕಲ್ಕತ್ತೆಗೆ ಪ್ರಯಾಣ ಬೆಳೆಸಬೇಕು. 10 ಟನ್ ಗಾಂಜಾ ಸಿದ್ಧತೆ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ತಲುಪಿಸಿ ನಮ್ಮ ಬಾಕಿ ಹಣವನ್ನು ವಸೂಲಿ ಮಾಡಿಕೊಂಡು ಬರಬೇಕು. ತಿಳಿಯತೆ?
ಆಯ್ತು ದಣಿ, ನಿಮ್ಮ ಅನುಮತಿಯಂತೆ ಯಾವ ಪೊಲೀಸ್ ಅಧಿಕಾರಿಗಳಿಗೆ ಈ ನಮ್ಮ ಸುಳಿವು ಸಿಗದಂತೆ ಈ ಕಾರ್ಯ ಮುಗಿಸಿಕೊಡುತ್ತೇನೆ.
ಹಾ ರಣವಿಕ್ರಮ್, ನಾವಿಬ್ಬರ ತೋಟದ ಮನೆಗೆ ಹೋಗಿ ಚಾಣಕ್ಸಿರುವ ಡೈರಿಗಳನ್ನು ರೆಡಿ ಮಾಡಿ ಗಂಧದ ತುಂಡುಗಳನ್ನು ಜೋಡಿಸಲು ಆಳುಗಳನ್ನು ವ್ಯವಸ್ಥೆ ಮಾಡೋಣ. ನಡಿ ಹೋಗೋಣ.
ಆಯ್ತು, ನಡೀರಿ ಹೋಗೋಣ.
ರಣವಿಕ್ರಮ್ ಬಾಂಬೆಗೆ. ಈ ರುದ್ರನಾಗ ಕಲ್ಕತ್ತಕ್ಕೆ. ಇಬ್ಬರು ಪೊಲೀಸ್ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕರೆ ಜೈಲಿಗೆ. ಈ ಕಳ್ಳದಂದೆ ನಮಗೆ ಬೇಕಾ? ಕೈಯಲ್ಲಿ ಪೆನ್ನು ಹಿಡಿದು ಬಿಳಿಯಾಳಿಯ ಮೇಲೆ ನೀಲಿ ಅಕ್ಷರದ ಒಂದಿಗೆ ಓಂ ನಮಃ ಶಿವಾಯ ಎಂದು ಕಲಿತಿದ್ದ ನನ್ನನ್ನು ಕರೆತಂದು ಅದೇ ಕೈಯಲ್ಲಿ ಕಟ್ಗ ಹಿಡಿಸಿ ದಿನನಿತ್ಯ 8 ಕೊಲೆಗಳನ್ನು ಮಾಡಿಸಿ ನನ್ನನ್ನು ಪಾಪದ ದಳ್ಳೂರಿಯಲ್ಲಿ ನೊಕ್ಕಿ ಈ ಊರಿಗೆ ನಾನೇ ಕುಬೇರನೆಂದು ಮೆರೆಯುತ್ತಿರುವ ಪ್ರಳಯರಾಜ್ ನಿನ್ನ ಗರ್ವದ ಎಡೆ ಮುರಿಯಲು ಸಿದ್ಧನಾಗುವ ಮುಂದೊಂದು ದಿನ. ಒಂದು ಚುನಾವಣೆ ಮಾಡಬೇಕಾದರೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡುವ ಈಗಿನ ಕಾಲದಲ್ಲಿ ಒಂದು ಪೈಸೆ ಖರ್ಚು ಮಾಡದೆ ಸೃಜನಶೀಲ ವ್ಯಕ್ತಿಯಾದ ಆ ಗಂಗಾಧರನ್ನು ನಮ್ಮ ಕೈಯಿಂದ ಮರ್ಡರ್ ಮಾಡಿಸಿ ಜಯಪ್ರಕಾಶನನ್ನು ಈ ಭಾಗದಲ್ಲಿ MLA ಮಾಡಿ ಅವನನ್ನು ಮೂಲೆಗೆ ಕೂಡಿಸಿ ಸರ್ವಾಧಿಕಾರಿಯಾಗಿ ಆಡಳಿತ ನಡೆಸುತ್ತಿರುವ ನಿನಗೆ ನಾನಾಕುವೆ ಜಾಣತನದ ಬಲೆ. ಆಗ ಹೇಳುವುದು ನಿನ್ನ ಬಾಳಿನಲ್ಲಿ ಸುನಾಮಿ ಅಲೆ. ಲೇ, ನೀನಾಗುವೆ ನನ್ನ ಕೈಯಲ್ಲಿ ಕೊಲೆ. ಇದೇ ಈ ರುದ್ರನಾಗನ ಬಾಲ್ಯದ ಕಲೆ. <laughs>